ಪುಗರ್ತದ ಸಮಾಜ ಸೇವಕರು ಕಲಾವಿದೆ ಬಾಬು ಪಿಲಾರ್ರೆಗ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಶಾಸಕರು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಸನ್ಮಾನ್ಯ UT Khader Kudla circuit house ಗುರುವಾರ ಕಾಂಡೆ ಗಣ್ಯರ ಉಪಸ್ಥಿತಿಡು ಒಪ್ಪಾಯರು.
ಸಮಾಜ ಸೇವೆಡು ಮಲ್ಲ ಪುದರ್ ಪಡೆಯಿನ ಬಾಬು ಪಿಲಾರ್ರೆಗ್ 2024ನೇ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರನ ಸನ್ಮಾನ್ಯ ಸಭಾಪತಿಲು ಶಾಸಕಿರು UT Khader Kudla circuit house ಗುರುವಾರ ಕಾಂಡೆ ಒಪ್ಪಾಯರು. ಈ ಸರ್ತಿದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಸಂದರ್ಭಡ್ ಬಾಬು ಪಿಲಾರ್ರೆಗ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ ಪ್ರಕಟ ಆದಿತ್ತಂಡಲ ಆರು ಈ ಪೊರ್ತು ಬೆಂಗಳೂರದ ಸುವರ್ಣ ಸಂಭ್ರಮ ಪುರಸ್ಕಾರದ ಪಟ್ಟಿಡು ಅರೆನ ಪುದರ್ ಬತ್ತದ ಒಂತೆ ಗೊಂದಲ ಆದ್ ಆರು ಬೆಂಗಳೂರಿಗೂ ಪೋದಿತ್ತೇರು. ಅಂಚಾದು ಒಂತೆ ತಡವಾದ ಆಂಡಲ ಬಾಬಣ್ಣಗ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರನು ಸನ್ಮಾನ್ಯ ಸಭಾಪತಿಲು ಗುರುವಾರ ಕಾಂಡೆ ಗಣ್ಯರ್ನ ಉಪಸ್ಥಿತಿ ಒಪ್ಪಿಯಾದ ಶುಭ ಹಾರೈಸಿರು. ಬಾಬಣ್ಣೆ ಸಾಮಾಜಿಕವಾದ ತನನು ತೊಡಗಿಸಾವೊಂದು ದಿಂಜ ಬೇಲೆ ಮಲ್ತಿನಾರು. ಅರಣ ಬಗೆಟ್ ದಿಂಜ ಗೌರವ ಉಂಡು ಪಂಡದು ಯುಟಿ ಖಾದರ್ ಅಭಿನಂದನದ ಪಾತ್ರ ಪಂಡೇರು.
ನಮ್ಮ ಜಿಲ್ಲಾಕ್ಕೆ ಮತ್ತು ರಾಜ್ಯಕ್ಕೆ ಕೂಡ ಅವರು ಅಪ್ಲೈ ಮಾಡಿದರು. ಅವರ ಆ ಒಂದು ಪ್ರೊಫೈಲನ್ನು ನೋಡಿ ಜಿಲ್ಲಾಡಳಿತ ಅವರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಣೆ ಆಯಿತು. ಅವತ್ತು ಬೆಳಿಗ್ಗೆ ಅವರಿಗೆ ಬೆಂಗಳೂರಿಗೆ ಒಂದು ಸಂದೇಶ ಬರೋ ಮುಖಾಂತರ ರಾಜ್ಯದಲ್ಲಿ ಕೊಡಿದೆ ಅಂತೇಳಿ ರಾಜ್ಯಕ್ಕೆ ಬೆಂಗಳೂರಿಗೆ ಹೋದರು. ಅಲ್ಲಿ ಹೋದಾಗ ಏನಾಗಿದೆ, ಕೆಲವೊಮ್ಮೆ ಕಮ್ಯುನಿಕೇಷನ್ಗೆ ಒಂದು ಅರ್ಜೆಂಟ್ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಬೇರೆ ಇದ್ದ ಕಾರಣ ಇವರು ಗೌರವಪೂರ್ವಕ ಅದನ್ನು ಬಂದಿದ್ದಾರೆ. ಮತ್ತು ಇಲ್ಲಿ ಅವ್ರಿಗೆ ಅವತ್ತು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಆಗಲಿಲ್ಲ. ಆದ ಕಾರಣ ನಾವು ಅವತ್ತು ಮಾತಾಡಿಕೊಂಡು ಅವರಿಗೆ ಕೊಡಲಿಕ್ಕೆ ನಾವಿವತ್ತು ಅವು ಮೊನ್ನೆ ಕೊಡೋದು, ನಾವು ಇವತ್ತು ಕೊಡುವಂಥದ್ದು. ನನ್ನ ಕ್ಷೇತ್ರದವರು ನನಗೆ ಅತ್ಯಂತ ಸಂತೋಷ ಮತ್ತು ಗೌರವ. ಅವರ ಬಗ್ಗೆ ಹೇಳಬೇಕಾದ್ರೆ ಭಾಳಷ್ಟಿದೆ. ಅದು ಇಡೀ ಜಿಲ್ಲೆಯ ಜನತೆಯ ಪರವಾಗಿ ನಾನು ಅವರಿಗೆ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ ಮತ್ತು ನಾವು ಇದನ್ನು ಇವತ್ತು ಅದನ್ನು ಕೊಡ್ತೇನೆ.
2024ನೇ ಸಾಲದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ತನ್ನನ್ನು ಆಯ್ಕೆ ಮಲ್ದಿತ್ತೇರು. ಆಂಡ ಆ ಪೊರ್ತು ತಾನು ಊರುಡು ಇಚ್ಚಾಂಡು. ಈ ದಿನ ಮಾನ್ಯ ಸಭಾಪತಿಲು ಪ್ರಶಸ್ತಿಯನ್ನು ಒಪ್ಪ್ಯಾದೆರು. ಅರೆಗು ಅಭಿನಂದನೆಲು ಪಂಡದು ಬಾಬು ಪಿಲಾರ್ ತೆರಿಪಾಯರು.
2024ನೇ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಈ ಬಾರಿ ಜಿಲ್ಲಾ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದರು. ಆ ಸಂದರ್ಭದಲ್ಲಿ ನಾನು ಊರಲ್ಲಿ ಇರದಿದ್ದ ಕಾರಣ ಆ ದಿನ ನಮಗೆ ಈ ಪ್ರಶಸ್ತಿ ಪಡೆಯುವುದು ಸಾಧ್ಯವಾಗಿರಲಿಲ್ಲ. ಆ ಪ್ರಶಸ್ತಿಯನ್ನು ಈ ದಿನ ಇಲ್ಲಿ ಸರ್ಕ್ಯೂಟ್ ಹೌಸ್ನಲ್ಲಿ ಕೊಡುವಂಥ ಏರ್ಪಾಡು ಮಾಡಿದರು. ನಮ್ಮ ಕರ್ನಾಟಕ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಆಗಿದ್ದ ಸನ್ಮಾನ್ಯ ಶ್ರೀ ಯು.ಟಿ. ಖಾದರ್ ಅವರು ನನ್ನನ್ನು ಕರೆದು, ನೀವು ಈ ದಿನ ಇಲ್ಲಿ ಬನ್ನಿ, ನಾವು ನಿಮ್ಮನ್ನು ಗೌರವಿಸ್ತೇವೆ, ಪ್ರಶಸ್ತಿಯನ್ನು ನಿಮಗೆ ಪ್ರದಾನ ಮಾಡ್ತೇವೆ ಅಂತ ಹೇಳಿದರು. ಅದೇ ಥರ ಈ ದಿನ ನಾವು ಬಹಳಷ್ಟು ಜನ ಪತ್ರಿಕಾ ಮಾಧ್ಯಮದವರ ಸಮ್ಮುಖದಲ್ಲಿ ನನಗೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ತುಂಬ ಸಂತೋಷವಾಯಿತು. ನನ್ನ ಸಮಾಜ ಸೇವೆಯನ್ನು, ಕಳೆದ 4 ದಶಕಗಳ ಸಮಾಜ ಸೇವೆಯನ್ನು ಗುರುತಿಸಿಕೊಂಡು ಈ ಒಂದು ಪ್ರಶಸ್ತಿಯನ್ನು ಕೊಡಮಾಡಿದ್ದಕ್ಕೆ ನಾನು ಶಾಸಕ ಶ್ರೀ ಯು.ಟಿ. ಖಾದರ್ರಿಗೂ, ಹಾಗೆ ಇದರಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸಲು ನಮ್ಮ ಸ್ಥಳೀಯ ಒಂದು ಸಂಸ್ಥೆ ಜಗತ್ ಫ್ರೆಂಡ್ ಸರ್ಕಲ್ ಇದರ ಯುವಕರೆಲ್ಲ ಅವರ ಪ್ರೋತ್ಸಾಹದಿಂದ ಅವರೇ ಈ ಅರ್ಜಿಯನ್ನು ಕೊಡಿಸಿದ್ದು. ಅವರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಇದಕ್ಕೆ ಸಹಕರಿಸಿದ ಶ್ರೀ ದಿನೇಶ್ ಕುಂಪಲ ಹಾಗೂ ಸುರೇಶ್ ಭಟ್ನಾಗರ, ಮುಖ್ಯವಾಗಿ ನಮ್ಮ ಮೂಡದ ಅಧ್ಯಕ್ಷರಾಗಿರುವಂತಹ ಸದಾಶಿವ ಉಳ್ಳಾಲ್, ಇವರೆಲ್ಲರೂ ನನ್ನನ್ನು ಪ್ರೋತ್ಸಾಹಿಸಿ ಈ ಒಂದು ಪ್ರಶಸ್ತಿಗೆ ಭಾಜನರಾಗುವಂತೆ ಮಾಡಿದ್ದಾರೆ. ಹಾಗೂ ಪರೋಕ್ಷವಾಗಿ ಹಲವಾರು ಮಂದಿ ನನ್ನ ಈ ಒಂದು ಪ್ರಶಸ್ತಿಗೆ ಕಾರಣರಾಗಿದ್ದಾರೆ. ಅದಲ್ಲದೆ ಒಂದು ಈ ಪ್ರಶಸ್ತಿ ಘೋಷಣೆ ಆಗುವ ಸ್ವಲ್ಪ ಸಮಯಕ್ಕೆ ಮುನ್ನ ನಮ್ಮ ಉಳ್ಳಾಲ ಪ್ರೆಸ್ ಕ್ಲಬ್ನವರು ನನ್ನನ್ನು ಕರೆದು ಸನ್ಮಾನ ಮಾಡಿದರು. ಈ ಸನ್ಮಾನ ಮಾಡಿದ್ದ ಒಂದು ಪ್ರಚಾರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಾರವಾಗಿ ಎಲ್ಲೆಡೆಯೂ ನನ್ನ ಹೆಸರು ಪ್ರಚಾರಕ್ಕೆ ಬಂದಿತ್ತು. ಹಾಗೆ ಗೌರವಿಸಿದ ನನ್ನ ಉಳ್ಳಾಲ ಪ್ರೆಸ್ ಕ್ಲಬ್ಬಿನ ಎಲ್ಲ ಮಿತ್ರರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ವಾರ್ತಾ ಇಲಾಖಾ ಅಧಿಕಾರಿ ಖಾದರ್ ಶಾ, tulu ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರ್ನಾಥ್ ಕಾಪಿಕಾಡ್ ಈ ಪೊರ್ತು ಒಟ್ಟುಗೇತೆರು.